ನಾಪೋಕ್ಲು ಹಾಗೂ ಎಮ್ಮೆಮಾಡು ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಚೋಂದಕ್ಕಿ ಅವರನ್ನು ಪಂಚಾಯಿತಿ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ನಾಪೋಕ್ಲುವಿನ ಫುಡ್ ಬೈಟ್ ರೆಸ್ಟೋರೆಂಟ್ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶೇಖರ್ ಅವರು ಪಾಲ್ಗೊಂಡು ಮಾತನಾಡಿ, ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ ಅವರು ಕಾರ್ಯನಿರ್ವಹಿಸಿದ ಎಲ್ಲಾ ಪಂಚಾಯಿತಿಗಳಲ್ಲಿಯೂ ಸಾಧನೆ ಮತ್ತು ಅಭಿವೃದ್ಧಿಯಾಗಿದೆ. ಏನೇ ಸಮಸ್ಯೆಗಳಾದರೂ ಸಮಗ್ರವಾಗಿ ಪರಿಹರಿಸಿ ಧೀರತನದಿಂದ ಕೆಲಸ ನಿರ್ವಹಿಸಿದ್ದಾರೆ ಎಂದು ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಆಶಾಲತಾರವರು ಮಾತನಾಡಿ, 2018ರ ಪ್ರವಾಹದ ಸಂದರ್ಭ ಮತ್ತು ಕೋವಿಡ್ ಸಾಂಕ್ರಾಮಿಕ ರೋಗ ಬಂದಾಗ ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ ಅವರು ಹಾಗೂ ಪಂಚಾಯಿತಿ ಆಡಳಿತ ಮಂಡಳಿಯ ಸಲಹೆ, ಮಾರ್ಗದರ್ಶನ, ಸಹಕಾರ ಉತ್ತಮ ರೀತಿಯಲ್ಲಿ ಸಿಕ್ಕಿರುವುದರಿಂದ ಹೆಚ್ಚಿನ ಅಪಾಯಗಳನ್ನು ತಪ್ಪಿಸಲು ಸಾಧ್ಯವಾಯಿತು. ಎಲ್ಲರಿಗೂ ಸೇರಿ ಒಂದೇ ಕುಟುಂಬದಂತೆ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದನ್ನು ನೆನೆಸಿಕೊಂಡು ಚೋಂದಕ್ಕಿ ಅವರ ನಿವೃತ್ತಿ ಜೀವನಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ನಾಪೋಕ್ಲು ಹಾಗೂ ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಚೋಂದಕ್ಕಿ ಅವರು ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಅವಧಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳು ಹಾಗೂ ಅವರೊಂದಿಗೆ ಇದ್ದ ಒಡನಾಟವನ್ನು ಹಂಚಿಕೊಂಡು ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಬಳಿಕ ಶಾಲು ಹೊದಿಸಿ, ಫಲತಾಂಬೂಲ ಹಾಗೂ ಕಿರುಕಾಣಿಕೆ ನೀಡಿ ಸನ್ಮಾನಿಸಿ ಆತ್ಮೀಯವಾಗಿ ಚೋಂದಕ್ಕಿಯವರನ್ನು ಬೀಳ್ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಚೋಂದಕ್ಕಿಯವರು ಮಾತನಾಡಿ, ನನ್ನ ಅಧಿಕಾರದ ಅವಧಿಯಲ್ಲಿ ನಡೆದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಿದ್ದೀರಾ. ಅದರಂತೆ ಮುಂದಿನ ದಿನಗಳಲ್ಲಿ ಬರುವ ಅಭಿವೃದ್ಧಿ ಅಧಿಕಾರಿಯೊಂದಿಗೆ ಕೈಜೋಡಿಸಿ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಾಪೋಕ್ಲು ಪಂಚಾಯತ್ ಉಪಾಧ್ಯಕ್ಷೆ ಕಂಗಾಂಡ ಶಶಿ ಮಂದಣ್ಣ, ಎಮ್ಮೆಮಾಡು ಪಂಚಾಯತ್ ಅಧ್ಯಕ್ಷೆ ಚಂಬರಂಡ ಐಸಮ್ಮ, ಮಾಜಿ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಸದಸ್ಯರಾದ ಮೊಹಮ್ಮದ್ ಖುರೇಶಿ, ಕುಶು ಕುಶಾಲಪ್ಪ, ಅರುಣ್ ಬೇಬಾ, ಪ್ರದೀಪ್, ಜಗದೀಶ್, ಅಶ್ರಫ್, ಸುದಿ, ತಿಮ್ಮಯ್ಯ, ಮೊಹಮ್ಮದ್ ಅಶೋಕ, ಪಾರ್ವತಿ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎತ್ತರ ಇರೋರು ಹಿಂದ್ಗಡೆ ಬರ್ರಿ ಸ್ವಲ್ಪ.
ನಿವೃತ್ತಿ ಜೀವನವನ್ನು ನಮ್ಮ ಕುಟುಂಬ ಸಮೇತವಾಗಿ ಅನುಭವಿಸಲು ಆ ಭಗವಂತನು, ಸರ್ವಶಕ್ತನಾದ ಭಗವಂತನು ಶಕ್ತಿಯನ್ನು ಕೊಡಲಿ ಅಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ, ನನಗೆ ಎರಡು ಮಾತುಗಳ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಾನು
ಕೆಲಸ ಮಾಡಿದ್ದಾರೆ. ಎಲ್ಲೆಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೋ ಎಲ್ಲವೂ ಕೂಡ ಒಂದು ಸವಾಲ್ ಇರ್ತಕ್ಕಂಥ ಪಂಚಾಯತಿಗಳೇ, ಚಾಲೆಂಜಸ್ ಇರ್ತಕ್ಕಂಥ ಪಂಚಾಯತಿಗಳೇ, ಸಮಸ್ಯೆ ಇರ್ತಕ್ಕಂಥ ಪಂಚಾಯತಿಗಳೇ. ಅವರು ಒಬ್ರು ಮಹಿಳೆ ಆಗಿದ್ರು ಕೂಡ ಬೇರೆ ಮಹಿಳೆಯರಿಗೆ ಮಾದರಿಯಾಗಿ ಎಂತ ಸಂದರ್ಭಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರ್ತಕ್ಕಂಥದ್ದು. ಮತ್ತೆ ಇಡೀ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಳ್ಳೋದಾಗಿರ್ಬೋದು, ಅಧ್ಯಕ್ಷರನ್ನ ವಿಶ್ವಾಸಕ್ಕೆ ತಗೊಳ್ಳೋದು ಕೂಡ ಸಮಸ್ಯೆನ ನನ್ನ ಹಂತಕ್ಕೆ ತಂದೇ ಇಲ್ಲ. ಯಾಕೆಂದ್ರೆ ಗ್ರಾಮ ಪಂಚಾಯತಿಗಳು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ನಮ್ಮ ಕೆಲಸ ಸರಾಗ ಆಗುತ್ತೆ. ಅದರಲ್ಲೂ ಗ್ರಾಮ ಪಂಚಾಯತಿಗಳು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಚೋಂದಕ್ಕಿ ಅಂತ ಒಂದು ಒಂದು ಸವಾಲನ್ನ ಸ್ವೀಕರಿಸ್ತಕ್ಕಂತ ಮತ್ತೆ ಏನೇ ಕೆಲಸ ಕೊಟ್ಟರು ಕೂಡ ಅದನ್ನ ಮಾಡ್ತಕ್ಕಂತ ಒಂದು ಛಲ ಇರ್ತಕ್ಕಂತ ವ್ಯಕ್ತಿತ್ವ ಇದ್ರಷ್ಟೇ ಸಾಧ್ಯ. ಅಂತ ವ್ಯಕ್ತಿತ್ವದ ಒಂದು ವ್ಯಕ್ತಿ ಇವತ್ತು ಸೇವೆಯಿಂದ ನಿವೃತ್ತರಾಗ್ತಾ ಇದ್ದಾರೆ. ಅದು ಒಂಥರ ವೈಯಕ್ತಿಕವಾಗಿ ನಂಗೆ ಬಹಳ ನಷ್ಟ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ನಮ್ಮ ತಾಲೂಕಿನ ಆಡಳಿತ ವ್ಯವಸ್ಥೆಯಲ್ಲಿ ಇಂಥ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು ವಯೋ ಸಹಜವಾಗಿ ನಿವೃತ್ತಿ ಆಗ್ತಾ ಇರ್ತಕ್ಕಂಥದ್ದು ಅವ್ರದ್ದು ವೈಯಕ್ತಿಕ ಆಗಿದ್ರು ಕೂಡ ನಮ್ಗೆ ಆಡಳಿತ ವಿಚಾರಕ್ಕೆ ಬಂದ್ರೆ ನಮ್ಗೆಲ್ಲರೂ ಕೂಡ ಇದು ಬಹಳ ಅರಗಿಸ್ಕೊಳ್ಳಿಕ್ಕೂ ಕಷ್ಟ. ಮತ್ತೆ ಅವರ ಪ್ಲೇಸ್ ಅನ್ನ ರೀಪ್ಲೇಸ್ ಮಾಡ್ತಕ್ಕಂಥ ವ್ಯಕ್ತಿತ್ವಗಳು ಕೂಡ ಗುರುತಿಸ್ತಕ್ಕಂಥದ್ದು ಮತ್ತೆ ಅವರ ಸ್ಥಾನವನ್ನ ತುಂಬತಕ್ಕಂಥ ಮಂಡಳಿ ಅಧ್ಯಕ್ಷರಿಗೆ ಮತ್ತೆ ಗೌರವಾನ್ವಿತ ಸದಸ್ಯರಿಗೆ ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆದಂಥ ಪಾರ್ವತಿ ಮೇಡಮ್, ಆತ್ಮೀಯ ಮಿತ್ರರು, ಗ್ರಾಮ ಪಂಚಾಯಿತಿ ಸದಸ್ಯರು ಆದಂಥ ಶಿವಶರಣ ಜಗದೀಶ್.
ಅವರನ್ನ ನನಗೆ ಹಿಂದೆ ಪರಿಚಯ ಅಲ್ಲ, ನಾನು ಕಾಲೇಜಿಗೆ ಹೋಗ್ತಿರುವಾಗ.
ಆತ್ಮೀಯವಾದ ಸಹಕಾರ, ಮಾರ್ಗದರ್ಶನ, ಸಲಹೆ ಎಲ್ಲವನ್ನು ತಿಳಿಸ್ತಾ ನಮ್ಮ ಜೊತೆ ಹಗಲು ರಾತ್ರಿಯಿಂದ ಕೂಡ ಕೆಲಸ ಮಾಡಿದ್ದೇವೆ ನಾವು. ಆ ಒಂದು ನೆನಪುಗಳು ಇವಾಗ ಕೂಡ ಇದೆ. ನಂತರ ದಿನಗಳಲ್ಲಿ ಕೋವಿಡ್.
ಬಹುಶಃ ಇದೊಂದು ಬೀಳ್ಕೊಡೆ ಸಮಾರಂಭ ಹಾಗೂ ನಮ್ಮ ಈ ಎರಡೂ ಏನು ಗ್ರಾಮ ಪಂಚಾಯತ್ಗಳು ಸೇರಿ
ನೀವು ಆಯೋಜನೆ ಮಾಡಿರ್ತೀರ. ಈ ಒಂದು ವೇದಿಕೆಗೆ ನಾನು ಎಷ್ಟರ ಮಟ್ಟಿಗೆ ಅರ್ಹಳ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಈ ಒಂದು ನನ್ನ ಸೇವಾವಧಿಯಲ್ಲಿ ನನಗೆ ಎಷ್ಟು ಸಾಧ್ಯವೋ ಅಷ್ಟು ನನ್ನ ಒಂದು ಕೆಲಸನ ನಾನು ಮಾಡಿದ್ದೀನಿ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ಮತ್ತು ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂತಹ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಏನೇ 26 ಪಂಚಾಯಿತಿಗಳಲ್ಲಿ ಎಲ್ಲ PDOs ಇರ್ಬೋದು, ಎಲ್ಲ ಸ್ಟಾಫ್ಸ್ ಇರ್ಬೋದು, ಯಾರಿಗೂ ಒಂದು ನೋವು ಕೊಡದ ರೀತಿಯಲ್ಲಿ ನಮಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನನ್ನ ಸಿಬ್ಬಂದಿ ವರ್ಗದವರು ಇರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಏನೇ ಕಹಿ.
ಅಧ್ಯಕ್ಷರು ಮತ್ತು ನಮ್ಮ ಪಕ್ಕದ ಪಂಚಾಯತಿಯ PDO, ಅದೇ ರೀತಿ ನಮ್ಮ PDO, ಇಲ್ಲಿ ಬಂದಿರುವಂತಹ ಆಶಾ.